ಆಹಾರ ಇಲಾಖೆಯ ಶಿರಸ್ತೆದಾರ ಡಾಂಗೆ. ಅಬ್ಬಬ್ಬಬ್ಬಬ್ಬ, ಅವಂದೇನು ಬಾಯೋ ಬಚ್ಚಲು ಕುಣಿಯೋ. ಎಸ್ ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಆಹಾರ ಇಲಾಖೆಯ ಶಿರಸ್ತೆದಾರನಿಂದ ಖ್ಯಾತ ಪತ್ರಕರ್ತ ಬ್ರಹ್ಮಾನಂದ್ ಪತ್ತಾರ್ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಧಮಕಿ ಹಾಕಿರುವುದು ಬೆಳಕಿಗೆ ಬಂದಿದೆ. ಬಡವರ ರೇಷನ್ ಕಾರ್ಡ್ ಸಂಬಂಧಿತ ವಿಷಯವಾಗಿ ದೂರವಾಣಿ ಸಂಭಾಷಣೆಯಲ್ಲಿ ಆಹಾರ ಇಲಾಖೆ ಶಿರಸ್ತೆದಾರ ಲೋಕೇಶ್ ಡಾಂಗೆ ಎಂಬಾತ ತಾನೊಬ್ಬ ಅಧಿಕಾರಿ ಅನ್ನೋದನ್ನೇ ಮರೆತು ಬಾಯಿಗೆ ಬಂದಂತೆ ಸ್ಥಳೀಯ ಪತ್ರಕರ್ತನನ್ನ ಅವಾಚ್ಯ ಶಬ್ದಗಳಿಂದ ಯಾವ ರೀತಿ ನಿಂದಿಸಿದ್ದಾನೆ ಅಂತ ನೀವೇ
ಹೊಟ್ಟಿಗೆ ಏನು ತಿಂತೀರ? ಅನ್ನ ತಿಂತಾರೆ, ಏನು ಏನು ತಿಂತಾರೆ?
ಹಾಂ ರೀ.
ಯಾಕೆ ಹಂಗೆ ಬ ನಾಳೆ ಹೋಗ್ತಾನ ನಿಮ್ಮ ಡಿ ಡಿ ಸಾಹೇಬ್ರ ಕಡೆ, ವಾರ್ತಾ ಪ್ರಸಾರ ಇಲಾಖೆದವ್ರ ಕಡೆ ಹೋಗ್ತಾನ.
ಹಾಂ ರೀ.
ಹಾಂ, ನಮ್ಮ ಡಿ ಡಿ ಸಾಹೇಬ್ರ ಕಡೆ ಫೋನ್ ಹಚ್ತಾನೆ ನೋಡಿ, ಲೈನ್ ಮೇಲೆ ತೊಗೋತಾನೆ, ಕಾಡ್ಸಾತಾರ ಪ್ರೆಸ್ದಾರ ಅಂತ ಹೇಳ್ತಾನೆ ಬಂದಿಲ್ಲ ಹುಕ್ಕೇರಿ ಫುಡ್ದಾಗ.
ನೀವೇನು ತಿಂತೀರಿ ಹೊಟ್ಟಿಗೆ?
ಹಾಂ, ಮತ್ತೇನು ನಾಚಿಕೆ ಬರ್ತೈತೆ ನಿಮಗೇನು?
ನಿಮಗೆ ನಾಚಿಕೆ ಬರ್ತೈತೇನಿಲ್ಲ ರೀ?
ಮತ್ತೆ ಯಾವಾಗ ಸಿಕ್ಕದಾಗ ಹಚ್ಚದ ಟಾರ್ಚರ್ ಮಾಡತ್ತೀರಿ, ಮೆಂಟಲಿ ಟಾರ್ಚರ್ ನನಗೆ.
ನೀವು ಫೋನ್ ಹತ್ರಕ್ಕೆ ನಾ ಫೋನ್ ಹಚ್ಬೇಕನ್ ಬ್ಯಾಡ್ರಿ.
ಮತ್ತು ಅಲ್ರಿ, ಕೊಟ್ಟಿದಾರೆ ಕಾರ್ಡ್ ಮಾಡಿಕೊಡ್ತಾವಂದಲ್ಲ, ಇಲ್ಲ ಅಂದು ಹಗಲೆಲ್ಲ ಟಾರ್ಚರ್ ಮಾಡ್ಕೋತ ಅಲ್ಲಿ ಕಾರ್ಡ್ ಆತು ಇಲ್ಲಿ ಕಾರ್ಡ್ ಆತಂದ್ರೆ ಅಧಿಕಾರಿ ಅದ ರೀ ಕಾರ್ಡ್ ಅಧಿಕಾರಿನ ನೀವು ಅಧಿಕಾರಿಗೆ ಯಾಕೆ ನೀವು ಹರಾಸ್ಮೆಂಟ್ ಮಾಡತ್ತೀರಿ ನಮ್ಮನ್ನ?
ಮತ್ತು ನೀವು ನೀವೊಬ್ರು ಅಧಿಕಾರಿಯಾಗಿ ಹೊಟ್ಟಿಗೆ ಅಂತ ತಿಂತೀರಿ ಕೇಳ್ರಿ ಹೆಂಗೆ ರೀ? ನೀವೊಬ್ರು ಅಧಿಕಾರಿಯಾಗಿ ಹೊಟ್ಟಿಗೆ ಅಂತಿದ್ದೆ ಪತ್ರಕರ್ತನ ಕೇಳ್ರಿ ಏನು ಮಾತಾಡೋದು?
ಮತ್ತು ಅಲ್ರಿ, ನೀವು ಕಾರ್ಡ್ ಮಾಡ್ತೊಂದಲ್ಲ, ಈಗ ಅಲ್ಲಿ ಮಾಡಿರಿ ಇಲ್ಲಿ ಮಾಡಿರಿ, ನಾ ಎಲ್ಲಿ ಮಾಡಿಲ್ಲ. ಆಫೀಸಿಂದ ಮನೆಗೆ ಬಂದು ನಾನು ಕೂತಾನೆ ಇಲ್ಲಿ, ಬರ್ರಿ ಇಲ್ಲಿ ನಮ್ಮ ಮನೆ ತೋರಿಸ್ತಾನೆ ಇಲ್ಲಿ.
ಮತ್ತು ಹೊಟ್ಟಿಗೆ ಅಂತ ತಿಂತೀರಂದ್ರೆ ಮಾತಾಡೋದು ಏನದ?
ಮ ಮತ್ತು ಅಲ್ರಿ, ಚಂದ ಮಾತಾಡ್ರಿ, ಎಷ್ಟು ಟಾರ್ಚರ್ ಕೊಡತ್ತಾರ ಅದು. ಸುಮ್ಮ ಸಹನ ಮಾಡ್ಕೊತ ಅಂದ್ರೆ ಇಲ್ಲೇ ನೀವು ಇಲ್ಲಾರು ನಮ್ಮವ್ರಾಗ ಹಿಂಗೆ ಮಾಡ್ತಾರಂದ್ರೆ ಮಂದಿ ಹೆಂಗೆ ಮಾಡ್ತಾರೆ ರೀ?
ಅಲ್ಲಲ್ಲ, ಹೊಟ್ಟಿಗೆ ಏನು ತಿಂತೀರಂದ್ರೆ ಹೆಂಗೆ ಮಾತಾಡೋದು ಏನ್ರದ?
ಅಲ್ರಿ, ಕಾರ್ಡ್ ಮಾಡ್ತೋತ್ ಹೇಳ್ತಾರಲ್ಲ ನೀವು, ಕಾರ್ಡ್ ಮಾಡಿದವತ್ತು ಹೇಳ್ತಾರೆ, ಯಾರು ಮಾಡ್ಯಾರ ಕಾರ್ಡ?
ನೀವು ಫಸ್ಟ್ ಫೋನ್ ಮಾಡಿದ ಕೂಡಲೇ ಹೊಟ್ಟಿಗೆ ಅಂತ ತಿಂತೀರಿ ಕೇಳಿ
ತೋರ್ಸಿ ಬರ್ರಿ, ನಾನು ನಾ ಕಾರ್ಡ್ ಮಾಡ್ಯಾನ ಅಂತ ತೋರ್ಸಿ ಬರ್ರಿ ಈಗ ರಿಪೋರ್ಟ್ ಇವತ್ತು ನೋಡುನು.
ಸರ. ನೀವು
ನನಗೆ ತೋರ್ಸ್ರಿ, ನಾ ಕಾರ್ಡ್ ಮಾಡಿದ್ದು ಇವತ್ತು ತೋರ್ಸ್ರಿ ನಂಗೆ ಪ್ರೂಫ್. ನೀವು ಖರೆ ಪತ್ರಕರ್ತಿದ್ರೆ
ನೀವು ಸರಿಯಾಗಿ ಸರಿಯಾಗಿ ಮಾತಾಡ್ರಿ.
ಸರಿಯಾಗಿ ಮಾತಾಡ್ರಿ. ನಾನು ಎಷ್ಟು ಟಾರ್ಚರ್ ಕೊಡ್ತಾರೆ ಮೆಂಟ್ಲಿ ಮನ್ಷ್ಯಾಗ.
ಹೌದನ್ರಿ?
ಹಾಂ, ಅಧಿಕಾರಿಗೆ ನೀವು ಕೆಲಸದಾಗ ಅಡ್ಚಣೆ ಮಾಡ್ತಾರೆ, ನಮ್ಗೆ ಅಡ್ಡಿ ಮಾಡ್ತಾರೆ ಇಲ್ಲಿ ಕರ್ತವ್ಯಕ್ಕೆಲ್ಲ. ನಾ ಡಿ ಡಿ ಸಾಹೇಬ್ರಿಗೆ ಹಚ್ಚಲ್ರಿ, ಫುಡ್ ಡಿ ಡಿ ಸಾಹೇಬ್ರಿಗೆ ಹಿಂಗೆ ನಿಮ್ಮ ಹೆಸರು ಹೇಳ್ತಾನೆ ನೋಡ್ರಿ, ಹಿಂಗೆ ಕಾಡ್ಸಾತಾರ ನನ್ನತ್ತೆ.
ಎಲ್ರಿ ಸರ್? ಸರ್ ಈಗ ಲೈನ್ದಾಗ ತಗೋರಿ.
ತೊಗೋತಾನೆ ತಡ್ರಿ, ಹೇಳ್ತಾನೆ.
ಹ್ಞೂ, ನೀವು ತಲೆ ಕೆಡತಿಲ್ರಿ, ಪೂರಾ ತೊಗೊಂಡ್ ಬಿಡ್ರಿ.
ಹಾಂ, ತೊಗೋತಾನೆ. ಈಗ ನಾ ಮಾಡಿದಂತ ತೋರ್ಸ್ರಿ, ನೀವು ರಿಪೋರ್ಟ್ ತೋರ್ಸ್ರಿ ನೋಡೋಣ ನಂಗೆ ಬಂದು ನಾಳೆ.
ಸರ ಲೈನ್ದಾಗ ತಗೋರಿ, ಲೈನ್ದಾಗ ತಗೋರ್ಲ, ಮಾತಾಡ್ರಲ್ಲ.
ಈತ ಪತ್ರಕರ್ತರಿಗೆ ಈ ರೀತಿ ಮಾತನಾಡೋದಾದ್ರೆ ಸರ್ವೇ ಸಾಮಾನ್ಯ ಸಾರ್ವಜನಿಕರ ಗತಿ ಏನೆಂಬುದು ಅರಿವು ಮೂಡಬೇಕಿದೆ. ಈ ಕುರಿತು ತಹಸೀಲ್ದಾರರಿಗೆ ಮೆಸೇಜ್ ಮೂಲಕ ಮಾಹಿತಿ ನೀಡಿದ್ರು ಕೂಡ ಅವರು ಕೂಡ ಕ್ಯಾರೇ ಎಂದಿಲ್ಲ. ಹಾಗಾದ್ರೆ ಪತ್ರಕರ್ತರಿಗೆ ಇಲ್ವಾ ಎಳ್ಳಷ್ಟು ಮರ್ಯಾದೆ?
ಬೇಜವಾಬ್ದಾರಿ ಅಧಿಕಾರಿಗಳಿಂದ ಕಂಗಾಲಾದ ಬಡ ರೈತರು. ತಮ್ಮದೇ ಕಾರ್ಡುಗಳ ಅಪ್ರೂವಲ್ ಬೇರೊಂದು ಇಲ್ಲ, ನಂಬರ್ ಹಚ್ಚಿದ್ರೂ ಇಲ್ಲ. ನಾನೊಬ್ಬ ಆಹಾರ ಇಲಾಖೆಯ ಶಿರಸ್ತೆದಾರ. ನಮ್ಮ ಕೈ ಕೆಳಗೆ ಕೆಲಸ ಮಾಡುವ ಆಹಾರ ಇನ್ಸ್ಪೆಕ್ಟರ್ಗಳು ಸರಿಯಾಗಿ ಕೆಲಸ ಮಾಡುತ್ತಿಲ್ಲ. ಹಾಗಾಗಿ ನಾನು ಆ ಟೆನ್ಷನ್ನಲ್ಲಿ ಇದ್ದೆ. ಆಗ ಪತ್ರಕರ್ತ ಕರೆ ಮಾಡಿದ್ರು. ಅಂತಹ ಸ್ಥಿತಿಯಲ್ಲಿ ನಾನು ಸಿಬ್ಬಂದಿಗಳ ಮೇಲಿನ ಸಿಟ್ಟನ್ನ ಪತ್ರಕರ್ತನ ಮೇಲೆ ಹಾಕಿದೆ ಅಂತ ಹಾರಿಕೆ ಉತ್ತರ ಕೊಡ್ತಾನೆ ಈ ಭೂಪ. ಅದು ಏನೇ ಆಗಿರ್ಲಿ, ಇಂತಹ ಅಧಿಕಾರಿಗಳನ್ನ ಕೂಡಲೇ ವಜಾಗೊಳಿಸಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಕೆಲಸ ಮಾಡುವ ಶಿರಸ್ತೆದಾರರನ್ನ ಕೂಡಲೇ ಮೇಲಾಧಿಕಾರಿಗಳು ನೇಮಿಸಬೇಕಿದೆ. ವರದಿ Chandru Talwar, T V three news Kannada, Hukkeri.
Sir ಹೊಟ್ಟಿಗೇನು ಬೇರೆದೇನ್ರ ತಿನ್ನಕಾಕೈತೇನ್ರಿ?
ಹಾಂ, ಅದು ಇದು ಸಿಟ್ಟು ಇಲ್ಲ ಬಿಡ್ರಿ, ಬಂತದ ಅನ್ನ ಅನ್ನ ಹಾಂ, ಸಿಟ್ಟು ಸಿಟ್ಟು ಬರ್ತೈತೆ ಬಿಡ್ರಿ.
ಈಗ ನಿಮಗೆ ಹೊಟ್ಟಿಗೆ ಏನು ತಿಂತೀರಿ ಅಂತ ಕೇಳ್ರಿ, ಏನು ಹೇಳವ್ರ ನೀವು? ಅನ್ನ ತಿಂತೀನಂತಾರೋ ಅವ್ನು ಬೇರೆ ಬೇರೆ ಏನ್ರ ತಿಂತಿರೋ ನೀವು ಹೇಳ್ರಿ ನೀವ ನೋಡೋಣ.
ಹಾಂ, ಹೌದು ಬಿಡ್ರಿ, ಹೌದು ಹೌದು, ಸಿಟ್ಟು ಬಂತ್ಬಿಟ್ರಿ. ನಾ ಏನು ಮತ್ತು ಅಂಥದ್ದು ಏನು ಯಾವ ಇದನ್ನ ಹ್ಯಾಬಿಟ್ದಾಗ ಅದು ಮಾಡಿಲ್ಲ. ನಾ ಮಾಡೋದು ಅಂದ್ರೆ ಸಿದೋ ಇದ್ದಾಗ ಮಾತಾಡೋದು ನಾವು ಅಂಥವು ನಾವು ಅಂಥವು ಮಾಡೋದು ಏನು ಮಾಡಿಲ್ಲ.
ಯಾರಿದ್ದಾಗ್ರಿ? ಒಟ್ಟು ನಶೆ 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 ಎಲ್ಲ ಮಾಡಿಲ್ಲ.
ನಾವೇನು ಅಂಥದ್ರಾಗ ಚಂದ್ರ ನಿಮಗೆ. ಏ ಇಲ್ಲ ಇಲ್ಲ, ಇದು ಹೆಸರದಾಗ ಇದ್ದ ಮಾಡ್ಯಾನ ಪ್ರೆಷರ್ದಾಗ.
ಓಕೆ, ನೀವು ನೀವು ನಶೆ ಮತ್ತಿನಲ್ಲಿ ಮಾಡಿದ್ರೆ ಇನ್ನೂ ಏನೇನು ಮಾಡ್ತಿದ್ರಿ?
ಮತ್ತು ಹಂಗೆ ಮಾಡಿದ್ರೆ ಏನೇನು ಮಾತಾಡ್ತೀನಿ ರೀ ನಾನು.
ಆಮೇಲೆ ನಶೆ ಇಲ್ದನ ಏನು ಮಾಡಿ ಬೇದ ಬಿಡ್ತೀರಿ ನೀವು?
ಏಯ್ ಏ ಇಲ್ಲ, ಮತ್ತು ಸಿಟ್ಟು ಹಂಗೆ ಇದನ್ನ ಬಂತು ರೀ.
ಒಬ್ಬ ಪತ್ರಕರ್ತ ಸಿಕ್ಕರ್ನ ಈ ನಮ್ನಿ ಬೈತೀರಿ, ಮತ್ತು ಬೇರೆಯವ್ರ ಸಿಕ್ಕರ ಸರ, ಸಾಮಾನ್ಯದವ್ರ ಸಿಕ್ಕರ ರೀ
ಏ ಏ ಏ ಇಲ್ಲ ರೀ, ಯಾರು ಸಾಮಾನ್ಯದವ್ರು ಯಾರು ಬೇಯಲ್ಲ ರೀ. ಅವತ್ತಷ್ಟೇ ಒತ್ತಡದಾಗ ಬಿದ್ದೇನೆ ಅಷ್ಟೇ. ಇಲ್ಲ ಇಲ್ಲ, ಹೇಳ್ರಿ, ತಿಳಿಸ್ತಾರೆ, ಸರಿ ಐತಲ್ಲ ಸರ್, ತಿಳಿಸಬೇಕು ಬಿಡ್ರಿ.
ಕಾಲ್ ಮಾಡಿ ಮಾಹಿತಿ ತಿಳಿಸಿದವು. ಹಾಂ
ನಿಮ್ಮ ಕೆಲಸ ಕರೆಕ್ಟ್, ನಮ್ಮದು ಕೆಲಸ ನಾವು ಮಾಡೋದು.
ಹ್ಞೂ ಮತ್ತೇನ್ರ ನೀವು ಮತ್ತೆ ದುಡ್ಡು ಬೇಡಿ ನಿಮ್ಗೇನ್ರ ಟಾರ್ಚರ್ ಕೊಟ್ಟಂಥದ್ದು ಏನ್ರ ಬ್ರಹ್ಮಾನಂದ ಪತ್ತಾರ್ ಅವರಾಗಿರ್ಲಿ, ನಾ ಆಗಿರ್ಲಿ, ಏನ್ರ ಐತೆನಾ?
ಏ ಇಲ್ಲ ಇಲ್ಲ ಏ ಇಲ್ಲ ಬಿಡ್ರಿ, ಗೊತ್ತಿಲ್ಲ ಬಿಡ್ರಿ.
ಹಾಂ, ಮತ್ತೆ ಮತ್ತೆ ಈಗ ಅದಕ್ಕಾಗಿರಿ sir, give respect and take respect sir.
ಹಾಂ ಹಾಂ, ಆಯ್ತು, ಸರಿ ಐತೆ ಬಿಡ್ರಿ.
ಯಾವಾಗಲಿ ಒಬ್ರಿಗೆ ಮರ್ಯಾದೆ ಕೊಟ್ಟು ಒಬ್ರಿಗೆ ಮರ್ಯಾದೆ ತಗೋಬೇಕು ಸರ್.
ನಾನು ನೋಡಿಲ್ಲ, ನಾನು ಎಂಟು ವರ್ಷ ನನ್ನ ಸ್ವಭಾವ ನಿಮ್ಗೆ ಗೊತ್ತೈತಿ.
ಏ ನೋಡಿದೆವು ನಾವು, ಆದ್ರೆ ಈ ಸರಿ ಯಾಕೆ ನೀವು ಇಟ್ಟು ಏನು ನಿಮ್ಮ ಪೊಸಿಷನ್ ಚೇಂಜ್ ಆತ ಹುಂಬಾದ್ರು ಹೆಂಗೇನ ಹುಂಬತನಕ್ಕೆ ಯಾಕೆ ಇಳ್ತೀರಿ ಅಂತ ನಾನು ಕೇಳೋದು ಪ್ರಶ್ನೆ ಸರ್.
ಫುಡ್ ಇನ್ಸ್ಪೆಕ್ಟರ್ ಇದ್ದಾಗ ನಾನು ಪತ್ರಿಕಾದಾರ ಜೋಡಿ ಹೆಂಗೆ ಸಹಕಾರ ಐತಿ ನಿಮಗೂ ಗೊತ್ತೈತೆ. ಏ ಇಲ್ಲ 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 ರೀ, ಮತ್ತೇನಿಲ್ಲ. ಇಲ್ಲ ಇಲ್ಲ, ಕೆಲಸದ ಒತ್ತಡದಾಗ ಆಗೈತೆ ಅಷ್ಟೇ ನನಗೂ ರೀ. ಒಬ್ಬನೇ ಆಫೀಸಲ್ಲಿ ಒಬ್ಬನೇ ಕೆಲಸ ನನಗೆ. ಇವ್ರ ಹತ್ರ ಇಬ್ಬರು ಫುಡ್ ಇನ್ಸ್ಪೆಕ್ಟರ್ ಏನೂ ವರ್ಕ್ ಮಾಡ್ತಾಯಿಲ್ಲ, ಶಬ್ಬೀರ್ ಮುಜಾರು ಸಾಗರು ಇಲ್ಲ. ನನಗೆ ಪ್ರೆಷರ್ ಆಗಿಬಿಡೋದು. ಹಿಂಗಾಗಿ ಸರಿಯಾಗಿ ವರ್ಕ್ ಮಾಡ್ತಾಯಿಲ್ಲ ಅವ್ರು.
ಒಟ್ಟು ಅವ್ರು ವರ್ಕ್ ಮಾಡುವಾರ್ರಿ. ಮತ್ತು ನೀವು ಮೇಲಾಧಿಕಾರಿಗೆ ತಿಳಿಸರ್ಲ ಅವ್ರ ನಿಮ್ಮ ಅವ್ರ ಶಬ್ಬೀರ್ ಮೊಹರಂ ಮುಜಾವರ್ ಯಾರ್ರೀ?
ಅವ್ರು ಹೇಳಿ ಹಾಂ ಹೇಳೇನಿ ಮೇಡಮ್ರಿಗೆ, ಹೇಳೇನಿ ತಹಸೀಲ್ದಾರ್
ಅವ್ರು ಏನದಾರ?
ಶಬ್ಬೀರ್ ಮುಜಾರ್ ಅಂತ ಅವರು ಫುಡ್ ಇನ್ಸ್ಪೆಕ್ಟರ್. ಅವ್ರು ಅವ್ರು ಎಮ್ ಕಾಮ್ ಮಾಡಿದ್ರೆ ಈ ಸಾಗರನವರ ಹುಕ್ಕೇರಿ ಬರ್ತೈತೆ.
ಹ್ಞೂ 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 ಇವರು ಮಾಡುವರು, ಅವರು ಮಾಡುವರು.
ಹ್ಞೂ, ಅವ್ರು ವರ್ಕ್ ಮಾಡ್ತಾಯಿಲ್ಲ, ಎಲ್ಲ ಪ್ರೆಷರ್ ನಂಗೆ ಬರ್ತೈತೆ. ನಾನು ಹೇಳೇನಿ ಮೇಡಮ್ರಿಗೆ ಹೇಳೇನಿ ರೀ, ಹುಬ್ಳಿ ವೈಸ್ ಮಾಡ್ತಾರೆ ಮಾಡಿರಿ ಅಂತ ಹೇಳ್ಯಾರ ಅವರು.
ಹಾಂ
ಎಲ್ಲ ಸರಿ ಹೇಳ್ಯಾರ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ.
ಈಗ ಹೋದ್ರಿ ಯಾರು ಹಾಕ್ಬೇಡ್ರಿ, ಸುಳ್ಳು ಹಾಕ್ಬೇಡ್ರಿ.
ಮುಂದಿನ ಮುಂದಿನ ಉಳಿದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬೇಡ, ಇಪ್ಪತ್ತೆರಡು ಬೇಡ ಸರ.
ಕೆಲಸ ಮಾಡೋದ್ರಿ ಮೊದಲ ಕಾರ್ಡ್ ಆಗ್ಬೇಕ್ರಿ, ನೋಟಿಸ್ ಕೊಡ್ತಾರೆ ಡಿ ಡಿ.
ಗೊತ್ತೇನ್ರಿ?
ಮೊದಲ ಮಾಡು ಎಲ್ಲಾರು ಹೊರ ಬಂದ ಬಿಡಿ.
ಎಲ್ಲ ಹಿಂಗೆ ತಿನ್ನಿಲ್ಲ. ಏ, ಚೆನ್ನಾಗಿ ಮಾಡಿ ನೆತ್ತ.
ಹಾಂ ಸರ್.
ಏನ ನೀ ಆಮ್ಯಾಗ ನೀವು ಡಿಕ್ಕತ್ ಮಾಡ್ಕೊಂಬಾರೋ, ನೀವು ಹೊರಗೆ ಬ್ರೆಡ್ ತೆಗೋದು ನೀವು ಇನ್ಸ್ಪೆಕ್ಟರ್ ಇದಾರಲ್ಲ ನೀವು.
ಹಾ, ನೀವು ಮಾಡ್ರಿ ಸರ್, ನಡೀತು. ಹಾ, ನಡೀತು.
ಆಯ್ತು ರೀ, ನಾ ಮಾಡಿಸ್ತೇನೆ. ಅದಕ್ಕೆ ಹೇಳ್ತೀನಿ ಯಾವ್ದು ಕರೆಕ್ಟ್ ಮೊದ್ಲು ಗೊತ್ತು ನಾವು
ಆ ಎರಡು ಅದಾವ. ನೀವು ಅಲ್ರಿ ಮಾಡ್ಸರ್ ಬೇಡ ಸರ್, ಮಾಡ್ಸಂದ್ರ ನೀವು ಮಾಡಿದ್ರೆ ನೀವು ಮುಜಾರ ಇಬ್ರು ಮಾಡ್ಬೇಕ್ರಿ.
ಮಾಡ್ತಾರ ಅವ್ ಅವ್ ಶಿವ ಇಟ್ಟು ಕೊಟ್ರೆ ಹಾಕೋದಾರೆ, ಶಿವ ಇಟ್ಟು ಕೊಟ್ರೆ ಹಿಡ್ದಾರೆ, ಅವ್ ಆಗೋ ತನಕ
ಉಳ್ದಾರ ಯಾರು ಬೇಡ ನಮಗೆ
ನಮಗೂ ಕಾರ್ಡ್ ಮಾಡಕ್ ಬರೋದಿಲ್ಲ ರೀ,
ಸರ್.
ತಗೋಬೇಕು ಅಂತ ಅವ.
ನಮಗೆ
ಹಂಗಲ್ರಿ, ಅಲ್ರಿ, ನಿಮ್ ನಾ ಆಪರೇಟರ್ ಅದನ್ರಿ, ನಾನು ಬೇಕಾದ ಆಟ ಮಾಡ್ಕೋತಾನ ಸರ್.
ನೀವು ಬರ್ಲ ಸಂತೋಷ್, ನೀವು ಬರ್ರಿ ಸರ್.
ನಾ
ಬೇಕಾದ್ರೆ
ನೀವು
ಬರಂಗಿಲ್ಲ, ನಮ್ಗೆ ಯಾರು ಬೇಡ್ರಿ,
ಒಟ್ಟ
ಮಾಡ್ತಾರೆ, ನೀವು ಮಾಡ್ತಾರೆ ಸಂತೋಷ್, ನೀವು
ಯಾರು ಬೇಡ್ರಿ ಸರ್ ನಮಗೆ.
ಬೇಕಾ ಬೇಕಾದ ಒಟ್ಟ
ನಾ ಇಲ್ರಿ.
ಮಾಡ್ತೀರಿ, ಮಾಡ್ತಾರೆ.
ಒಟ್ಟ ಮಾಡ್ದಾರೆ.
ಕೆಲಸ ಮಾಡಿ, ಗೌರ್ಮೆಂಟ್ ಕೆಲಸ ಕೊಟ್ಬಿಡ್ರಿ ಅವ್ರಿಗೆ.
ನಾ ಸರ, ನೀವು ಆಪರೇಟರ್, ನೀವು ಇಲ್ಲಿ ನಿಮ್ಮ ಎಫ್ ಡಿ ರಗಡ್ ಮೇಲೆ ಬ್ಯಾಗಿನ ಹತ್ರ ಹಾಕೋಲಕ್ರಿ.
ನಿಮಗೆ ನಿಮ್ಗೆ ಮಾಡಾಕ್ ಗಪ್ರಿ, ನಿಮಗೆ ಮಾಡಾಕ್ ಬರ್ತೈತಿ.
ಅಲ್ಲ, ನಿನಗೊಂದು ಗೌರ್ಮೆಂಟ್ ಕೆಲಸ ಕೊಡ್ಲಿ ಬಿಡಕೋ.
ನೀವು ಆಪರೇಟ್, ನೀವೆಲ್ಲ ನೀವು ಟೈಪಿಸ್ಟ್ ಇದ್ರಿ, ಆಪರೇಟರ್ ಮುಜಾವರ್ ಅದಾರಿ, ಎಲ್ಲರೂ ಕರ್ಕೊಂಡು ಅವ್ರ
ಗಾರ್ಡ್ ಅದು ಬಂದು ಇಲ್ಲ, ಫುಲ್ ಗಾರ್ಡದ ಫುಲ್ ಬರ್ತದೆ ಸರ್.
ಸರ್, ಆಕ್ಚುಲಿ ಇಲ್ಲಿ ಇಲ್ಲಿ ನೋಡ್ರಿ, ನೇರವಾಗಿ ಹೇಳ್ತಾನೆ ನಾನು, ಬಡ ರೈತರಿಗೆ ಒಟ್ಟ ರೇಷನ್ ಕಾರ್ಡ್ ಮಾಡ್ತಾ ಇಲ್ಲ.
ಅವ್ರು ಯಾರನ್ನ ಆರೋಪ ಐತೆ ಅವ್ರು ಹೊರಗೆ ಕಳಿಸಿ.
ಎರಡ್ ಸಾವಿರ ಇಪ್ಪತ್ತೊಂದು, ಎರಡ್ ಸಾವಿರ ಹತ್ತೊಂಬತ್ತರ, ಇಪ್ಪತ್ನಾಲ್ಕು ಕಾರ್ಡ್ ಮಾಡತ್ತಾರ ಅವ್ರು
ಒಟ್ಟ ಅವ್ರಿಗೊಂದು ಏನ್ ಲಿಂಕ್ ಐತಿ, ರಾಜಕೀಯ ಲಿಂಕ್ ಐತಿ, ಆ ಮಂದಿ ಒಟ್ಟ ಕಾರ್ಡ್ ಮಾಡಕತ್ತಾರ.
ಇನ್ನ ಇನ್ನ ಏನು ಇನ್ನ ಏನು ಮಾಡಿಲ್ಲ, ಮಾಡಾನಿಲ್ಲ,
ಅಂದ್ರೆ ಪಾಪ ಉದಾಹರಣೆ ಸಾಹೇಬ್ರೆ.
ಸರ್. ಮಾಡಾಕತ್ರ ನಮ್ಮ ಕಡೆ ಪ್ರೂಫ್ ಅದಾವ್ರಿ.
ಮಾಡಾನ.